ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ನಿಮ್ಮ Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಎರಡು ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತರ ಮಾಡಲಿದ್ದು?
ಹಾಂ.
ಓನರ್ಶಿಪ್ ಎಷ್ಟಾಯ್ತು?
ಥರ್ಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಲಿಯರ್ ಇದೆ.
ಲೋನ್ ಗೀನೇನಿಲ್ಲ?
ಹಾಂ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಎಂಬತ್ತಾರು ಸಾವಿರ ತೊಂಬತ್ತು ಸಾವಿರ ಆಗಿದೆ.
ಎಂಬತ್ತಾರು ಸಾವಿರ ತೊಂಬತ್ತು ಸಾವಿರ ಇದೆ.
ಹ್ಞೂ.
ಯಾವ್ದು ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
ಇದು four bolt.
Four bolt L S.
B S ಹ್ಞೂ ಪ್ಲಸ್.
ಟೈರ್ಗಳನ್ನು?
ಒಂದು ಎಂಬತ್ತೈದು ಪರ್ಸೆಂಟ್ ಇದೆ.
ಎಂಬತ್ತೈದು ಪರ್ಸೆಂಟ್ ಇದಾವಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಟೈರ್ಗಳೆಲ್ಲ ಚೆನ್ನಾಗಿದಾವನ?
ಅದೇ ಟೈರ್ ಚೆನ್ನಾಗಿದೆ, ಒಂದು ಎಂಬತ್ತೈದು ಪರ್ಸೆಂಟ್ ಇದೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಮೈಲೇಜ್ ಎರಡ ಇಲ್ಲ ಅಷ್ಟಿರೋದು.
ಹೌದಾ?
ಹ್ಞೂ.
ಹ್ಞೂ ಹ್ಞೂ ಇದೆಲ್ಲೈತೆ ಗಾಡಿ ಲೊಕೇಶನ್?
ಇದು ಬೆಳಗಾಂ ಡಿಸ್ಟಿಕ್.
ಬೆಳಗಾಂ ಡಿಸ್ಟಿಕ್. ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಕ್ಲಿಯರ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಲೋನ್ ಏನೇನಿಲ್ಲ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಐದು ನಲ್ವತ್ತೈದು ಹಾಕಿ.
ಇದು ನಲವತ್ತೈದು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಐದು ಇಪ್ಪತ್ತು.
ಐದು ಲಕ್ಷ ಇಪ್ಪತ್ತು ಸಾವಿರ ಫೈನಲಾ?
ಹ್ಞೂ.
ಲೋನ್ ಆಪ್ಷನ್ ಏನಾರು ಆಯ್ತಾ ಗಾಡಿಗೆ?
ಹ್ಞೂ, ನಮ್ಮ ಡಿಸ್ಟಿಕ್ ಆದ್ರೆ ಲೋನ್ ಕೊಡ್ತೀನಿ.
ನಿಮ್ಮ ಡಿಸ್ಟಿಕ್ ಲೋನ್ ಕೊಡ್ತೀರಾ?
ಹ್ಞೂ.
ಯಾವುದು, ಬೆಳಗಾಮ?
ಹ್ಞೂ.
ಬೆಳಗಾಂ ಡಿಸ್ಟಿಕ್ ಲೋನ್ ಸಿಗ್ತದೆ.
ಹ್ಞೂ.
ಮಾಡಲ್ ಎಷ್ಟಿದೆ?
ಹತ್ತು ಹತ್ತೊಂಬತ್ತು ಸರ್.
ಹತ್ತೊಂಬತ್ತು ಮಾಡಲು. ಓನರು?
ಹಾಂ, ತರ್ಡ್ ಆಗಿದೆ.
ತರ್ಡ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ ಹ್ಞೂ ಐದು ಇಪ್ಪತ್ತು ಫೈನಲ್ ಹೇಳ್ತಾ ಇದ್ರಲ್ಲ?
ಹಾಂ.
ಬೆಳಗಾಂ ಡಿಸ್ಟಿಕ್ಗೆ ಲೋನ್ ಅವೈಲೇಬಲ್ ಇದೆ.
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ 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 ಕೊಡಿ.
Okay sir.
Thank you.